ಜೈ ಜೈ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ಮನುಷ್ಯ ಎಂದ ಮೇಲೆ ಕನಸುಗಳು ಬೀಳುವುದು ಸಹಜ. ಹಾಗೆಯೇ ಒಂದೊಂದು ದಿನ ಚಿತ್ರ ವಿಚಿತ್ರ ರೀತಿಯ ಕನಸುಗಳು ನಮಗೆ ಬೀಳುತ್ತದೆ. ಕೆಲವೊಮ್ಮೆ ಕನಸುಗಳು ಮನಸ್ಸಿನಲ್ಲಿ ಸಂತೋಷವನ್ನು ಹುಟ್ಟು ಹಾಕಿದ್ರೆ, ಇನ್ನು ಕೆಲವೊಂದು ಕನಸುಗಳು ಭಯವನ್ನ ಹುಟ್ಟು ಹಾಕುತ್ತದೆ. ಹಾಗಿದ್ದರೆ ಈ ಕನಸುಗಳ ಹಿಂದೆ ಈ ಅರ್ಥವನ್ನ ತಿಳಿಯೋಣ. ಸತ್ತ ಹಾವನ್ನ ನೋಡುವುದು, ಇದು ಹಲವು ಜನರು ಹಾವುಗಳಿಗೆ ಸಂಬಂಧಿಸಿದ ವಿವಿಧ ರೀತಿಯ ಕನಸುಗಳನ್ನ ನೋಡುತ್ತಾರೆ. ಆದರೆ ಪ್ರತಿ ಹಾವಿನ ಕನಸು ಕೆಟ್ಟದಲ್ಲ ಎಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಕನಸಿನಲ್ಲಿ ಸತ್ತ ಹಾವನ್ನ ಕಂಡರೆ ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯ ಮುಗಿದಿದೆ ಎಂಬುದು ಅದರ ಅರ್ಥ. ಈ ಕನಸು ಬಿದ್ದರೆ ನಿಮ್ಮ ಜೀವನದಲ್ಲಿ ಸಂಭವನೀಯ ಅಪಾಯವು ಮುಗಿದಿದೆ ಮತ್ತು ಒಳ್ಳೆಯ ದಿನಗಳು ಮುಂದಿದೆ ಎಂಬುದು ಸೂಚಿಸುತ್ತದೆ. ಇನ್ನು ಮುಂತಾದ ವಿಶೇಷತೆಯುಳ್ಳ ವಿಷಯಗಳಿಗಾಗಿ ಹಾಗೂ ಸಮಸ್ಯೆಗಳಿಗಾಗಿ ಹಿಂದೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಸಾಧ್ಯವಾದಲ್ಲಿ ನೇರವಾಗಿ ಭೇಟಿ ನೀಡಿ. ಧನ್ಯವಾದಗಳು.
ಜೈ ಜೈ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ.